ಏನಪ್ಪ ಅಚಾನಕ್ಕಾಗಿ ತಯಾರಾಗಿದ್ದಾರ ಸವಿತಾ ಸಿಸ್ಟರ್, ಎಲ್ಲಿಗೆ ಹೊಂಟ್ರಂತೆಗೆ ಅನ್ಕೊಂಡಿರೇನು. ನಾವು ಒಂದು ಜಾಗಕ್ಕೆ ಹೊಂಟೀವಿ ರೀ ಸದ್ಯಕ್ಕೆ. ಭಾಳ ದಿನ ಆಗ್ಬೇಕು ಹೋಗ್ಬೇಕಾಗಿತ್ತು, ಸೊ ಹೋಗೋಕ್ಕಾಗಿರಲಿಲ್ಲ, ಯಾಕಂದ್ರೆ ಅನುಕೂಲ ಆಗಿರಲಿಲ್ಲ. ಮೇನ ಯಜಮಾನ್ರು ನಾವು ಹೋಗ್ಬೇಕಂತ ಅಂದ್ಕೊಂಡ್ವಿ, ಕೆಲಸದ ಒತ್ತಡದೊಳಗೆ ಅವ್ರಿಗೆ ಆಗಲಿಲ್ಲ. ಮತ್ತು ನಾನು ಒಬ್ಬೇಕಿನೇ ಹೋಗ್ತೀನಿ ಅನ್ನಂಗೂ ಕೂಡ ಅದು ಅಲ್ಲ. ಸೊ ಹಾಗಾಗಿ ಮತ್ತು ಇವಾಗ ನಾವು ಯಾರ್ಯಾರು ಹೊಂಟಿದ್ದೀವಿ, ಎಲ್ಲಿಗೆ ಹೊಂಟಿದ್ದೀವಿ ಅಂತೇಳಿ ನಿಮ್ಮ ಜೊತೆಗೆ ನಾನು ಹಾಗೆ ಶೇರ್ ಮಾಡ್ತೀನಿ. ಇಲ್ಲಿ ನೋಡ್ರಿ ಮೇಡಮ್, ಹಾಂ ಬಾ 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 ಬಾ. ಹ್ಞೂ ಹಾಕೋ ಚಪ್ಪಲ್ ಹಾಕೋ. ಗುಂಡಮ್ಮ ಗುಂಡಮ್ಮ
ಎಲ್ಲಾರು ಹೊರಗೆ ಬಸ್ನ್ಯಾಗ ಹಿಂಗೆ ರೆಡಿ ಆಗ್ಬೇಕು. ಇಂಗ್ಲೀಷ್ ಮೇಡಮ್
ಬಾ ಬಾ ಬಾ. ಹಿಂಗೆ ರೆಡಿ ಆಗ್ಬೇಕಂತ ಮೇಡಮ್ಮ ಮೇಡಮ್ಮರ. ಅವ ಎಲ್ಲೋಗ್ಯಾನವ ಸರ್? ಸೊ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮಸ್ತಾಗಿ ನಮ್ಮ ಮೆಂತೆ ಎಷ್ಟು ಚಂದ ಚಿಗ್ಯಾಕತ್ತಾವ ನೋಡ್ರಿ.
ಕೆಳಗ್ ಕೆಳಗ
ಭಾಳ ಭಾಳ ಖುಷಿ ಅಂತ ಅನಿಸತ್ತೈತಿ ಈ ಒಂದು ಮೆಂತೆ ನೋಡಿದ್ರೆ ನಮಗಂತ್ರೂ. ಬಟ್ ಯಾಕೋ ಕೊತ್ತಂಬರಿ ಬರಲೇ ಇಲ್ರಿ. ಅವು ಒಂದು ನಾಲ್ಕು ಗಿಡ ಬಂದು ಅವು ಪಿಲ್ಲು ಮತ್ತು ತಳಗ ಮಾನ್ವಿಕ ಕೆಬ್ರ್ಯಾಡಿ ಎಲ್ಲ ಇದು ಮಾಡಿಬಿಟ್ರ ಅವನ್ನ. ಸೊ ಇವಂತೂ ಸಖತ್ತಾಗಿ ಬಂದಿದ್ದಾವ. ಅಲ್ಲೆಲ್ಲ ಒತ್ತಿ ಒತ್ತಿ ಆ ಥರ ಸೊಂಟ ಮುರಿದಂಗೆ ಮಾಡಿಟ್ಟಾರ ನೋಡ್ರಿ ಅವನ್ನ. ಬಟ್ ಇದು ಪರವಾಗಿಲ್ರಿ, ಮಸ್ತ್ ಚಂದ ಕಾಣಕತ್ತಾವು, ಚಲೋ ಬರಾಕತ್ತಾವು. ಸೊ ನಾವು ಬೆ ನಮ್ಮ ಕೈಯಾರೆ ಬೀಜ ಹಾಕಿ ನೀರು ಹಾಕಿ ಬೆಳೆಸಿದ್ದು ಭಾಳ ಖುಷಿ ಕೊಡ್ತೈತಿ ನೋಡೋದಿಕ್ಕೆ. ಅದನ್ನ ಯೂಸ್ ಮಾಡ್ಬೇಕಂತ ಅನ್ಸೋದೇ ಇಲ್ರಿ ನನಗಂತ್ರೂ. ಸೊ ಮಕ್ಕಳೆಲ್ಲ ನೋಡ್ರಿ ಇಲ್ಲಿ ಹೆಂಗೆ ಮಾಡಿಟ್ಟಿದಾರ. ಇದೆಲ್ಲ ಕಿತ್ತು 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 ಕಿತ್ತಿ ಪ್ಯಾಂಟೂನಿಗೆಲ್ಲ ಇಲ್ಲಿ ನೋಡ್ರಿ ಹೊಲಸು ಮಾಡ್ಯಾರ. ಪಿಲ್ಲು ಮತ್ತು ಮಾನ್ವಿಕ ಇಬ್ಬರು ಸೇರಿಕೊಂಡು ಎಲ್ಲ ಗಲೀಜು ಮಾಡ್ತಾರೆ ನೋಡ್ರಿ. ಎಷ್ಟು ಕ್ಲೀನ್ ಮಾಡಿಟ್ರು ಅಷ್ಟೇ. ನೋಡಿ ಅಜ್ಜಿ ಅಜ್ಜ ಮಕ್ಕೊಂಡಿದಾರ ನೋಡಿ. ಅವ ಎಲ್ಲಿ ಹೋಗ್ಯಾನ ಆಲ್ರೆಡಿ?
ಕೆಳಗ ಆಲ್ರೆಡಿ
ಆಲ್ರೆಡಿ ನಡಿ. ಹ್ಞೂ ಸ್ಕೂಟಿ ಇಲ್ಲೇ ಐತ್ರಿ, ಅಂದ್ರೆ ಪೆಟ್ರೋಲೂ ಇಲ್ಲ ಫ್ರೆಂಡ್ಸ, ಸ್ವಲ್ಪ ಐತಿ. ಮತ್ತು ಆಮೇಲೆ ನಾನು ರೋಡು ಅದು ಎಲ್ಲ ನಂಗೆ ರಸ್ತೆ ಗೊತ್ತಿಲ್ಲ, ಹಾಗಾಗಿ ಮನ್ಯಾಗ ಬಿಟ್ಟು ಹೊಂಟೀನಿ. ಸೊ ಒಂದು ಡೇರಿಂಗ್ ಮಾಡಿ ಹೊರಟಿದ್ದೀವಿ ನೋಡ್ರಿ ಫ್ರೆಂಡ್ಸ. ಯಜಮಾನ್ರು ಕೇಳಿ ಪರ್ಮಿಷನ್ ತೊಗೊಂಡು ಅವ್ರು ಹೂ ಅಂದ್ಮ್ಯಾಗನೇ ಹೊರಟಿದ್ದೀವಿ. ನಡಿ, ನಾನು ಎಲ್ಲಿ ಹೋಗಲ್ಲ ಅವ್ರು ಕೇಳಾರ್ದು.
ಮಮ್ಮಿ ಪಪ್ಪ ಯಾವಾಗ ಬರ್ತಾರ?
ಅವ್ರು ಬ್ಯಾಡ ಅಂದ್ರೆ ಆಯ್ತು ರೀ, ಅದಲ್ಲಿಗೆ ವಿಷಯ ಕಟ್ ಮಾಡಿಬಿಡ್ತೀನಿ ನಾ ಹೋಗ್ತೀನಿ.
ಮಮ್ಮಿ ಪಪ್ಪ ಯಾವಾಗ ಬರ್ತಾರ?
ಪಪ್ಪ ನಾಳೆಗೆ ಕಾಯ್ತಾ?
ಆ ಈಗ ಬರ್ತಾನಂದಾರ.
ನಾಳೆಗೆ ಬರ್ತಾಡ.
ಆ
ಏ ಪಪ್ಪನ ಮಗ ರೀ ಇವ ತಿಪ್ಪ, ಹೌದಿಲ್ಲ?
ಯಾವಾಗ?
ಇನ್ನೇ ಎಂಟು ದಿನ ಬರಲ್ಲ ಅಂದರು ಸುಮ್ಮ ನಿಂಗೆ ಸಮಾಧಾನ ಮಾಡಕ್ಕೆ ಆಗಳ ಹಿಂದಗಡೆ ಬರ್ತಾರ ಅಂತ ಹೇಳಿದೆ ನಿಂಗೆ ನಾನು. ಮ ಏನು ಮಾಡವ ಈಗ ಪಪ್ಪ ಬರಲ್ಲ ಇನ್ನೂ ಎಂಟು ದಿನ? ಹ್ಞೂ
ಅರೆ
ಖರೇನೆ ಮತ್ತು ಮತ್ತೆ ಈಗ ಹೆಂಗೆ ಮಾಡ್ಬೇಕು ಹೇಳು. ಹಾಂ,
ನಂಗೆ ಜಾಸ್ತಿ
ಮತ್ತು ಅವ್ರು ಇನ್ನೂ ಎಂಟು ದಿನ ಬರಲ್ಲಪ್ಪ. ಸ್ನೇಹಿತರೆ, ವಿಡಿಯೋನ ಪ್ಲೀಸ್ ಯಾರೂ ಕೂಡ ಸ್ಕಿಪ್ ಮಾಡಾರ್ದ ಪೂರ್ತಿ ವಿಡಿಯೋ ನೋಡ್ರಿ. ಆದಷ್ಟು ನಿಮ್ಮೆಲ್ಲರ ಸಪೋರ್ಟ ಕೊಡ್ರಿ. ಅವ್ರ ಪಪ್ಪ ಯಾವಾಗ ಬರ್ತಾರಂತ ಪಿಲ್ಲ ಕೇಳತ್ತಿದ್ದೇನೆ ರೀ ಫ್ರೆಂಡ್ಸ. ನಾ ಲಾಸ್ಟ್ ವಿಡಿಯೋದೊಳಗೆ ಒಂದು ಜೊತೆ ಕಾಮಿಡಿ ಮಾಡ್ಕೊತ ಹೊರಟಿದ್ದೀವಿ. ಆಮೇಲೆ ಬರ್ತಾರೆ ಪಿಲ್ಲು.
ಆಮೇಲೆ ಬರ್ತಾರೆ.
ಹ್ಞೂ, ಸುಮ್ಮನೆ ಹಂಗೆ ನಿನಗೆ ಕಾಡ್ಸಕ್ಕೆ ಹೇಳಿದೆ. ಇವತ್ತು ಏಪ್ರಿಲ್ ಫಸ್ಟ್ ಅಲ್ಲ, ಅದಕ್ಕೆ ಏಪ್ರಿಲ್ ಫೂಲ್ ಮಾಡಿದೆ ನೋಡಿ ನಿನಗೆ. ಹಾಂ ಪಿಲ್ಲೆ, ಏಪ್ರಿಲ್ ಫೂಲು ಪಿಲ್ಲೆ, ಏಪ್ರಿಲ್ ಫೂಲು.
आता सगळ्या लोकांना फसवत येतं ಅಮ್ಮಮ್ಮ, आता सगळ्या लोकांना फसवते.
ಹಾಂ, ಏಪ್ರಿಲ್ ಫಸ್ಟ್ ನಮಗಂತೂ ನಮ್ಮ ಸರು ಏಪ್ರಿಲ್ ಫೂಲ್ ಮಾಡಿಬಿಟ್ಟಿಡ್ರಿ ಒಮ್ಮೆ, ತಲೆಗೆ ಇದ್ದಿಲ್ಲ.
ಅದು ಅಮ್ಮ ಗಾ ಅದು ಗಾಬ್ರಾ ಸಂಘ.
ಗಾಬ್ರಾ ಸಂಗ್ ಮಾಡಿಬಿಟ್ರು, ಗಾಬ್ರಾ ಸಂಘ ಆ ಥರ ಮಾಡಿಬಿಟ್ರಿ. ಸಾ ಅಂದ್ರೆ ಮದುವೆಕಿನ ಮುಂಚೆಗೆ ನಾನು ಎಲ್ಲರಿಗೆ ಮಾಡ್ತಿದ್ದೆ ನೆನಪಿಟ್ಕೊಂಡು.
ಮಮ್ಮಿ, ನಿನ್ ಕಾಲ್ ನುಸಾಕತೈ.
ಇವಾಗೇನು ರೀ, ಯಾವ ಡೇಟ ಯಾವ ತಾರೀಕು ಏನು ಏನಂದ್ರೆ ಏನಿಲ್ಲ. ಈ ಕಡೆ ಬಾ, ಸೈಡಿಗೆ ಬಾ ಬಾ. ಯಾವುದೇ ಏನೂ ಅರಿವಿಲ್ಲ ರೀ ಸದ್ಯಕ್ಕೆ. ಸುಮ್ಮ ಮಾಡೋದೈತಿ, ಉಣೋದೈತಿ, ಕುಂಡ್ರದೈತಿ. ಯಾಕಡೆ ಬರ್ತಾನದು, ಈ ಕಡೆ ಬಾ. ನೋಡ್ರಿಪ್ಪ, ಈ ಪಾಯ್ ಪಾಯ್ ಮಾಡ್ಕೊತ ಹೊರಟಿದ್ದೀವಿ ನೋಡ್ರಿ.
ಮಮ್ಮನ ಕಾಲ್ ನುಸಾಕತೈ.
ಯೋ ಯವ್ವ, ಈಗಳೇ ಕಾಲ್ ನುಸಕತ್ತಿ ನಿನಗೆ. ಮನೆಗೆ ಇರ್ಬೇಕಾಗಿತ್ತಿಲ್ಲ, ಯಾಕೆ ಬಂದಿ ನಮ್ಮ ಕೂಡ? ಅಲ್ಲಿ ಮುಂದ್ಕತ ಹೋಗಿ ರಿಕ್ಷಾ ತೊಗೊಂಡು ಹೋಗಮ್. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪಿಲ್ಲುಗೆ ಅವ್ರ ಪಪ್ಪ ಏನೋ ಎಂಟು ದಿನ ಬರಲ್ಲ ಅಂದ್ರೆ ಭಾಳ ಸಿಟ್ಟು ಬರುತ್ತಾ, ಮತ್ತು ಅಳು ಬರ್ತವ ಅವನಿಗೆ. ಅವ್ರ ಪಪ್ಪನ ಬಿಟ್ಟು ಇರಲ್ರಿ ಅವ, ಹೌದಿಲ್ಲ?
ಈಗ ಬರ್ತಾರಿಲ್ಲ,
ಈಗ ಬಲ್ಟಳಲ್ಲ ಟಡೂಲ್ ಬಳೆ, ಟಡೂಲ್ ಬಳೆಯಾಗ ಕಾಡ್ಸಿದ್ರೆ ಭಾಳ ಮಜಾ ಬರ್ತದ್ರಿ ನಮಗೆ.
ಈಗ ಬರ್ತಾರ ಮಮ್ಮಿ, ಈಗ ಬರ್ತಾರ.
ಹ್ಞೂ, ಆಮೇಲೆ ಬರ್ತಾರ.
ಹ್ಮ್.
ಓಕೆ ರೀ ಫ್ರೆಂಡ್ಸ್, ಆಮೇಲೆ ನಾಲ್ ತಡಕ್ ಹೋದ್ರೆ ಒಟ್ಟ ಪಪ್ಪ ನೆನ್ಸಲ್ಲವ, ಹೌದಿಲ್ಲಪ್ಪ? ಒಟ್ಟು ಸೊಲ್ಲಾಪುರದಾಗಿದ್ರೆ ಪಪ್ಪ ಬೇಕು.
ನೆನಸ್ತೀನಲ್ಲ, ನೆನಸ್ತೀರಲ್ಲ ಪಪ್ಪ,
ಎಲ್ಲಿ ನೆನೆಸ್ತಿ? ನಾಲ್ ತೋಟದಾಗ ಹೋದ್ರೆ ಯಾವ ನೆನೆಸ್ತಿ? ಅಲ್ಲಿ ಆಡು ಕರ ಕುರಿ ಕೋಳಿ ಮರಿ ಕೂಡ ಆಡೋದ್ರಾಗ ರಗಡಾಗಿರ್ತೈತಿ ನಿನಗೆ, ಹೌದಿಲ್ಲ?
ನೆನಸ್ತೀನಿ. ಹ್ಮ್
ಪಪ್ಪ ಫೋನ್ ಹಚ್ಚಿರ್ ಮಾತಾಡಲ್ಲ, ಹೌದಿಲ್ಲ ಸ್ನೇಹ?
ಹ್ಮ್
ಹೋಗಿ ನಾ ಆಡಕತ್ತೀನಿ ಹೋಗಿ ಪಪ್ಪ ಅಂತಾನ. ಒಟ್ಟು ಇಲ್ಲಿ ಸೊಲ್ಲಾಪುರದಾಗಿದ್ರೆ ಪಪ್ಪ ಬೇಕು ಮುಂದೆ.
शाळा शिक म्हणल्यावर गाडवर लागतो.
ಹ್ಞೂ, ಹಾಗೆ ಅವ. ಆಕೆ ಹಿಂದೆ ಬಡಬಡ ಮಾಡ್ಕೊತ ಬರತ್ತಾಳ್ರಿ ಸ್ನೇಹ.
ನಂಗೆ ನಾನು ನಂಗೆ ಸಾ ನಂಗೆ ಸಾಲಿ ಸಿಕ್ಕಕ್ ಬರಂಗಿಲ್ಲ, ನಂಗೆ ಸಾಲಿ ಬರಂಗಿಲ್ಲ.
ಹೊರಟಿದ್ವಿ ನೋಡ್ರಿ ಮುಂದೆ. ಏನಪ್ಪ ಸಾಲಿ ಬರಲಿಲ್ಲ ಹಿಂಗ?
ಹ್ಮ್
ಸಾಲಿನ ನಿಮ್ಮ ಮನೆಗೆ ಬರ್ಬೇಕಾ ನಿನ್ನ ಬಲ್ಲಿ? ನೀ ಸಾಲಿಗೆ ಹೋಗ್ಬೇಕು, ಸಾಲಿ ಬರಲ್ಲಂತ
ನಂಗೆ ಸಾಲಿ ಬರಲ್ಲ.
ನಿನಗೆ. ಸಾಲಿ ಬರಲ್ಲ ಅನ್ಬಾರ್ದು, ನಾ ಇನ್ನ ಸಾಲಿಗೆ ಹೋಗಿಲ್ಲ ಅನ್ಬೇಕು. ಈ ವರ್ಷ ಸಾಕಮ್ಮಲ್ಲ ನಿನಗೆ.
ನಂಗೆ ಅಭ್ಯಾಸ ನಾ ಅಭ್ಯಾಸ ಕಲ್ತಿಲ್ಲ.
ಅಭ್ಯಾಸ ಬರಲ್ಲ? ಟೀಚರ್ ಕಲಿಸ್ತಾರಲ್ಲ ಸಾಲಿಗೆ ಹೋಗೋಣ ಅಭ್ಯಾಸ.
ನಂಗೆ ಗೊತ್ತಿಲ್ಲ.
ಟೀಚರ್ ಕಲಿಸ್ತಾರಿಲ್ಲ?
ನಂಗೆ ಬರಂಗಿಲ್ಲ ಟೀಚರ್ ಕಳಿಸ್ತಾರೆ.
ಮ ಎಲ್ಲಾರ ಮನೆ ಸಾಲಿ ಕಲ್ತು ಸಾಲಿಗೆ ಹೋಗ್ತಾರನ?
ನಂಗೆ ಬರೇ ತ್ರೀ ತ್ರೀ ಬರ್ತೈತಿ.
ತ್ರೀ ತ್ರೀ ಅಷ್ಟೇ ಬರ್ತಾ?
ಹ್ಞೂ.
ಮುಂದಿನ ವಾರ ಕಲಿಸ್ತಾರ ಸಾಲ್ಯಾಗ. ಕಲಿತಿ ಇಲ್ಲ?
ನಂಗೆ ಮರಾಠಿ ಬರಲ್ಲ.
ಆ
ನಾನು ಸಿದ್ದೇಶ್ವರ ಶಾಲೆ ಬರಲ್ಲ.
ಸಿದ್ದೇಶ್ವರ ಶಾಲಿ ಬರಲ್ಲ. ಸೊ ರೋಡ್ ಬಂತ್ರಿ, ರೋಡ್ ಕ್ರಾಸ್ ಮಾಡೋಣ ಫ್ರೆಂಡ್ಸ.
ಹ್ಞೂ.
ನಡ್ಕೋತ ಬಂದು ರಗಡ್ ಆತ್ರಿ ಫ್ರೆಂಡ್ಸ. ಈಗ ಎಲ್ಲಿಗೆ ಬಂದಿ ನೋಡ್ರಿ, ನಮ್ಮ ರೇಖಾಕರ್ ಮನಿಗೆ ಬಂದೀವಿ. ಆಕೆ ಅಲ್ಲದ ನೋಡ್ರಿ, ಗ್ಯಾಲ್ರ ನಿಂತಿದ್ಲ ಬಾ. ಸೊ ಹುಡುಗರು ಇಬ್ರು ಮ್ಯಾಲೆ ಹೋದ್ರು ನೋಡ್ರಿ ರೇಖಾಕನ್ ಬಲ್ಲಿ. ಈಗ ಇಬ್ರು ಸೇರಿ ಮತ್ತು ನಾವು ಮುಂದೆ ಹೋಗೋರದಿ ಫ್ರೆಂಡ್ಸ. ಯಾವಾಗ ಬಂದಿಲ್ಲ ನೋಡ್ರಿ ಇಷ್ಟು ದೂರಿಂದ ನಡ್ಕೋತ. ನನಗೆ ಯಜಮಾನ್ರ ಗಾಡಿ ಮ್ಯಾಗ ಬಂದೀನಿ ರೀ ಯಾವಾಗೋ, ಬಟ್ ಜಾಸ್ತಿ ರೇಖಾಕ್ಕ ನಮ್ಮ ಮನೆಗೆ ಬಂದ, ನಾವು ಇವ್ರ ಮನೆಗೆ ಬಂದಿರೋದು ಭಾಳ ಕಡಿಮೆ. ಅದ್ರಾಗ ಒಬ್ಬೇಕಿನೇ ಅಂತ ನಂದು ಸ್ವಂತ ಬುದ್ಧಿ ಮ್ಯಾಗ ಬಂದಿದ್ದಿದೆ ಫಸ್ಟ್ ಟೈಮ. ರೇಖಕ್ಕೂ ಫೋನ್ ಹಚ್ಚಿ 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 ಯಾವ ಸಂಧ್ಯಾಗ ಒಂದ್ಯಾಗ ಬೋಳ್ದಾಗ ರೋಡ್ದಾಗ ಎಲ್ಲೆಲ್ಲಿ ಹೋಗ್ಬೇಕು ಏನೇನು ಮಾಡ್ಬೇಕಂತೇಳಿ ಫೋನ್ ಹಚ್ಕೊಂತ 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 ಬಂದ್ವಿ. ಫೈನಲಿ ಅವ್ರ ಮನೆಗೆ ಬಂದು ಮುಟ್ಟಿವಿ ನೋಡ್ರಿ. ನಾ ಇಲ್ಲೇ ನಿಂತಿನ ತಳಗ.
ಗೊತ್ತಿಲ್ಲ ತಿನ್ನೋ
ಆ ಆ
ಬಂತು. ಅದೇ ಮಮ್ಮಿ ಇದ್ದಾನೆ.
ನಾ ಇಲ್ಲ, ಪೆಟ್ರೋಲ್ ಬಿ ಕಡಿಮೆ ಇತ್ತು, ಮತ್ತು ಇದೊಂದು ಪಕ್ಕ ಗೊತ್ತಿದ್ದಿಲ್ಲಲ್ಲ ರೋಡ, ಅದಕ್ಕತ್ತೆ ಮತ್ತೆ ಹಂಗೆ ನಡ್ಕೋತ ಬಂದ. ಅವ ದೊಡ್ಡವ ಪಪ್ಪನ್ ಜರಾಕ್ ಸನಿ ನಮ್ ಕೂಡ ಬರ. ಏನ್ ತಗೊಂಡೋಗಮ್ಮು? ದ್ರಾಕ್ಷಿ ಏಮು ನಡಿ, ಎಲ್ಲಿ ಸಿಗ್ತಾವ? ಗಾಡಿ ತಗೊಂಬರ್ಬೇಕಂದೆ ಡ್ರೆಸ್ ಹಾಕೊಂಡ ಮತ್ತೆ ವಿಚಾರ ಮಾಡ್ದ. ಇಲ್ಲವ ನಡ್ಕೋತ ಬಂದೆ, ಅದಕ್ಕೆ ಲೇಟ್ ಆತು ನೋಡ್ರಿ. ಬರ್ಲಿಕ್ಕೆ ಹೋಗ್ಲಿಕ್ಕೆ ಹಿಂಗ ಆತಾವು. ಬಟ್ ಬಂದ್ಮ್ಯಾಗ ಏನು ಲಾಸ್ ಅಂಕರ್ ಆಗಿಲ್ಲ ನೋಡ್ರಿ ಏಕಕ್ಕ. ಪಕ್ಕ ನೆಕ್ಸ್ಟ್ ಟೈಮ್ ಗಾಡಿ ತೊಗೊಂಡ್ ಬರ್ತೀನಿ. ಈಗ ರೋಡ್ ಗೊತ್ತಾತು ಈಗ. ಮ ಇಲ್ಲಿಂದ ಕಿರೀಟೇಶ್ವರ ಗುಡಿ ಸ್ಟ್ರೇಟ್ ಅದಲ್ಲ, ಸ್ಟೇಟ್ ಅದಲ್ಲ. ಒಮ್ಮೆ ಯಾವಾಗ ಅವ್ರು ಆ ಕಡೆ ರೂಟ್ನ್ಯಾಗ ಕರ್ಕೊಂಡು ಹೋಗಿದ್ರ, ಅದಕ್ಕೆ ನಾ ಆ ರೂಟ್ನ್ಯಾಗ ಬರ್ತೀನಿ ಅಂದ. ಈಕೆ ಇದ್ರ ಬೇರೆ ರೂಟ್ ಹೇಳ್ದಿಡ್ರಿ.
ಅದು ದೂರ ಆಗ್ತದ.
ದೂರ ಆಗತ್ತಾ? ಇದೇ ಸಮೀಪ ಆಗುತ್ತಂದಿ.
ಅದು ಆ ಕಡೆ ಹೋಗಿ.
ಇದು ಈಗ ಇಲ್ಲಿಂದ ಮ ಲಕ್ಷ್ಮೀ ಮಾರ್ಕೆಟ್ ಏನು? ಕಾಕೋದ ನೋಡಲ್ಲಿ ಪಿಲ್ಯ ನೋಡಲ್ಲಿ ಯಾರು ಬಂದಾರ? ಅಯ್ಯ ನಿನ್ ಜೋಡಿಗೆ ಬರತ್ತನ್ಲವ, ಪೈಲ ಅನ್ಸ್ತಿದ್ದ ನೋಡಿ ಈಗ. ಈಕಿನಂದ್ರ ಭಾಳ ಅನ್ಸ್ತಾನ್ರಿ ಪಿಲ್ಯ ರೇಖಾಕುನಂದ್ರ. ಏ ಗುಂಡ ಈಗ ಮಾರ್ಕೆಟ್ಗೆ ಬಂದೀವ್ರಿ ನಾವು ಸದ್ಯಕ್ಕೆ. ಇದು ಲಕ್ಷ್ಮಿ ಮಾರ್ಕೆಟ್ ಅಂತೇಳಿ. ಸೊ ಇವಾಗ ಏನಾದರೂ ತಗೊಂಡು ಹೋಗ್ಬೇಕು ಮನೆಗೆ ಹೋಗತ್ನ್ಯಾಗ, ಅದಕ್ಕೆ ನೋಡಕತ್ತೀವಿ. ಎಷ್ಟು ದಿನ ಆದ್ಮೇಲೆ ಬಂದೀನಿ ನಾನು ಇಲ್ಲಿ. ಹಳೆ ಮನೆ ಇದ್ದಾಗ ಇಲ್ಲೇ ಬರ್ತಿದ್ದೇವೆ ನಾವು ಮಾರ್ಕೆಟ್ಗೆ. ಈಗೆಲ್ಲ ಅಲ್ಲೇ ಕಸ್ತೂರ್ಬಾ ಮಾರ್ಕೆಟ್ ಅಲ್ಲೇ ಸಮೀಪ ಆಗುತ್ತಾ, ಅಲ್ಲೇ ಹೋಗ್ತೀವಿ ರೀ. ಮಾವಿನ ಹಣ್ಣು ಕೂಡ ಬಂದಾವ ನೋಡ್ರಿ ಮಾರ್ಕೆಟ್ಗೆ. ಇವ್ರು ನೋಡ್ರಿ ಅಣ್ಣ ತಂಗಿ ಅಪ್ಪನ ಜೆರಾಕ್ಸ್. ಏನನ್ ತಗೋಬೇಕು ಏನೇನಿಲ್ಲ. ನಮ್ಮ ರೇಖಕ್ಕ ಮುಂದೆ ಹೊಂಟಾಳ ಹಿರೇ ಉದ್ರಿ, ನಾವು ಸಣ್ಣ ಬದ್ರಿ ಹಿಂದೆ ಹೊಂಟಿವಿ. ಹಾಂ ಮತ್ತು ನಿಂಗೇನು ಚಂದ ಕಾಣ್ಸಕತ್ತಾವ ಬಾರವ, ಯಾಕೆ ಅಡ್ಡಾಡಮ್ ಅಂತೇಳಿ. ನಡಿ ಬಾ. ವಾಕಿಂಗ್ ಜಗ್ಗಿ ಮಾಡ್ಸಿದಾಳ ಇವತ್ತ. ಆರೆ ಕಾಕ ಮಸ್ತ್ ಆತು. ದಿನ ಹಿಂಗೆ ಅಡ್ಡಾಡಿದ್ರೆ ಮತ್ತೆ ಆಯ್ತು, ಒಂದು ತಿಂಗ್ಳದ ನಾಲ್ಕು ಕಿಲೋ ಕಮ್ಮತಿ ನೋಡು. ಚಿಕ್ಕಿ ಬಾಳೆಕಾಯಿ ಬಿ ಚಂದ ಅವ ನೋಡ್ರಿ, ಚಿಕ್ಕಿ ಅದಾವ. ಲಕ್ಷ್ಮಿ ಮಾರ್ಕೆಟ್ಗೆ ಯಾರೆಲ್ಲ ಬಂದಿರಿ ನಮ್ಮ ಸೊಲ್ಲಾಪುರ್ ವ್ಯೂವರ್ಸ್ ಕಮೆಂಟ್ ಮಾಡಿ ಹೇಳ್ರಪ್ಪ, ನಮಗಂತ್ರೂ ಖುಷಿ ಆಗುತ್ತಾ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಈಗ ಹಬ್ಬ ನೋಡ್ರಿ, ಹಾಗಾಗಿ ಸ್ವಲ್ಪ ಗರ್ದಿ ಭಾಳ ಅದ್ರಿ ಎಲ್ಲ ಡ್ರೈ ಫ್ರೂಟ್ಸ ಫ್ರೂಟ್ಸ ಎಲ್ಲಾನು. ಬರೇ ಅವ್ರಿಬ್ಬರದು ಮಾತು ನೋಡಿ ಎರಡು ಚಂದ ನಡ್ದದ. ಸೊ ದ್ರಾಕ್ಷಿ ತೊಗೊಳಮಂತ ಬರ್ರಿ ಫ್ರೆಂಡ್ಸ. ಎಲ್ಲೋ ಕಲರ್ ಚಂದ ಇದ್ದುವ, ಇಲ್ಲೇ ತೊಗೊಳಮ್ಮ ಅಂದೆ. ನೋಡಮ್ ನಡಿ ಮುಂದಂತ ಕರ್ಕೊಂಡು ಹೋದ್ಲು. ಒಳ್ಳೆ ಈ ಕಡೆ ಬಂದ್ವಿ. ಸೊ ಬರ್ರಿ ದ್ರಾಕ್ಷಿ ತೊಗೊಳಮಂತ. ಸ್ನೇಹಿತರೆ, ಈ ವಿಡಿಯೋ ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಪ್ಲೀಸ್ ಒಂದು ಲೈಕ್ ಕೊಡ್ರಿ. ಸೊ ಪಬ್ಲಿಕ್ದೊಳಗೆ ಹೋದಂಥ ಟೈಮ್ದೊಳಗೆ ಪಬ್ಲಿಕ್ ಪ್ಲೇಸ್ದೊಳಗೆ ವಿಡಿಯೋ ಮಾಡೋದು ಭಾಳ ಸುಲಭ ಅಂತಲ್ರಿ ಫ್ರೆಂಡ್ಸ. ಇದು ನಮ್ಮ ಕೆಲಸನೇ ಹೌದು, ಇದರಿಂದ ನಮಗೊಂದು ಒಳ್ಳೇದಾಗ್ತದ ಅನ್ನೋದು ಕೂಡ ಹೌದು. ಬಟ್ ನಮ್ಮ ಎಫರ್ಟ್ಗೆ ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹ ಬೆಂಬಲ ಇತ್ತಪ್ಪ ಅಂದ್ರೆ ನಮಗೂ ಖುಷಿ ಆಗ್ತದ್ರಿ. ಸೊ ಇಲ್ಲಿ ನೋಡ್ರಿ ಫ್ರೆಂಡ್ಸ, ರೇಖಕ್ಕ ನಾನು ಇಬ್ಬರು ಸೇರಿ ಒಂದು ಕಿಲೋ ದ್ರಾಕ್ಷಿ ತೊಗೊಂಡು ನೋಡ್ರಿ. ಮತ್ತು ಇಲ್ಲಿ ಲಕ್ಷ್ಮಿ ಮಾರ್ಕೆಟ್ ಅಂತೇಳಿ ಫ್ರೆಂಡ್ಸ, ಇದು ಹಳೆ ಮನೆ ಇದ್ದಂಥ ಟೈಮ್ದೊಳಗೆ ನಾವು ಇಲ್ಲೇ ಜಾಸ್ತಿ ಬರ್ತಿದ್ವಿ. ಬಟ್ ಈಗ ಕಸ್ತೂರ್ಬಾ ಮಾರ್ಕೆಟ್ ಹತ್ರನೇ ಜಾಸ್ತಿ ಹೋಗೋದು. ಸೊ ಇವ್ರ ಭಯ್ಯ ಕೂಡ ನೋಡ್ರಿ, ಮತ್ತು ಅವರು ಕೂಡ ಹಾಯ್ ಮಾಡಿದರು, ಭಾಳ ಖುಷಿ ಆಯಿತು. ಕೇಳ್ತಿದ್ರು ಅವರು, ದೀದಿ ವಿಡಿಯೋ ಯಾಕೆ ಮಾಡಾಕತ್ತೀರ ಅಂತೇಳಿ. ನಮ್ದು ಯೂಟ್ಯೂಬ್ ಚಾನಲ್ ಐತ್ರಿ ಅಂತಂದೆ. ಮತ್ತು ಯಾವ ಚಾನಲ್ಲು ಯಾವ ಭಾಷೆ ಅಂತ ಕೇಳಾಕತ್ತಿದ್ರು ಅವರು. ಅದಕ್ಕೆ ಕನ್ನಡ ಚಾನಲ್ ರೀ ಅಂತಕ್ಕೆ ಈ ಥರ ನಾವು ಹೇಳಿದ್ವಿ. ಹಾಯ್ ಮಾಡಿದರು. ಸೊ ಎಲ್ಲೋದ್ರೂ ಸಪೋರ್ಟ್ ಕೊಡೋರು ಇದ್ದೇ ಇರ್ತಾರೆ ನನಗೆ. ಅದೊಂದು ಏನೋ ಒಂದು ಲಕ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಏನೋ ಅಂತಾರೆ ನೋಡ್ರಿ, ನಮ್ಮ ಒಂದು ಮಾತಿಂದನೇ ನಮ್ಗೆ ಎಲ್ಲ ರೀತಿಯಾದಂಥ ಒಂದು ಒಳ್ಳೇದನ್ನು ಆಗೋದು, ಕೆಟ್ಟದನ್ನು ಆಗೋದು, ಹೌದಿಲ್ರಿ? ಖುಷಿ ಖುಷಿಯಾಗಿ. ಸೊ ಏನೈತೆ ನೋಡ್ರಿ, ಅವ್ರು ಇವತ್ತೇ ಫಸ್ಟ್ ಟೈಮ್ ನಾನು ನೋಡಿದ್ದು. ನಾವು ಹಣ್ಣು ತೊಗೊಳಕ್ಕೆ ಹೋಗಿದ್ವಿ, ನನ್ನ ವಿಡಿಯೋ ನೋಡಿ ಅವ್ರು ಕೇಳಿದರು. ಸೊ ದಾದಾ ಹಾಯ್ ಮಾಡಿರಿ ಎಲ್ಲರಿಗೂ ನಮ್ಮ ಫ್ರೆಂಡ್ಸ್ಗೆ ಅಂದ ತಕ್ಷಣನೇ ಹಾಯ್ ಮಾಡಿದರು. ಭಾಳ ಖುಷಿ ಆಗಿಬಿಡ್ತು ನನಗಂತ್ರೂ. ಸೊ ಇದೇ ಥರ ಎಲ್ಲರ ಒಂದು ಪ್ರೋತ್ಸಾಹ ಸದಾ ಇರಲಿ ಅಂತೇಳಿ ಕೇಳ್ಕೊತೀನಿ. ರಿಕ್ಷಾಕ್ಕೆ ನೋಡ್ರಿ ಫ್ರೆಂಡ್ಸ, ಇಲ್ಲಿ ರೇಖಾಕ್ಕ ಕೇಳಕತ್ತಿದ್ದಾಳ. ಅಂದ್ರೆ ಆಕಿ ಜಾಸ್ತಿ ಹೊರಗಡೆ ಎಲ್ಲ ತಿರ್ಗಾಡೋದು ಮಾಡ್ತಾಳೆ ನೋಡ್ರಿ, ಹಾಗಾಗಿ ಆಕಿಗೆ ಎಲ್ಲಿಗೆ ಎಷ್ಟು ತೊಗೊಂತಾರ ಏನಂತೆಲ್ಲ ಗೊತ್ತಿರ್ತದ. ಅದಕ್ಕೆ ಹೇಳೋದು ನೋಡ್ರಿ, ನಾಲ್ಕರ ಕಡೆ ಅಡ್ಡಾಡ್ಬೇಕು, ನಾಲ್ಕು ಜನರ ಜೊತೆಗೆ ಬೆರಿಬೇಕು ಅಂತೇಳಿ. ಸೊ ನಾನು ಆಲ್ಮೋಸ್ಟ್ ಅಲ್ಲಿ ನಮ್ಮ ಫ್ಯಾಮಿಲಿ ಫಂಕ್ಷನ್ಗಳು ಇದ್ದಾಗ ಎಲ್ಲರ ಜೊತೆಗೆ ಶೇರುವಂಥದ್ದು. ಅದು ಯಜಮಾನ್ರು ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಬರ್ತಾರೆ. ಬಟ್ ಒಬ್ಬೊಬ್ಬಳೇ ಓಡಾಡಿ ನಂಗೆ ಹೆಚ್ಚು ರೂಢಿ ಇಲ್ಲ. ಸೊ ಇವಾಗ ರೇಖಕ್ಕನೇ ನೋಡ್ರಿ ರಿಕ್ಷಾದವ್ರನ್ನ ವಿಚಾರ್ಸಕತ್ತಾಳ. ನೋಡ್ರಿ ಬರ್ರಿ ಫ್ರೆಂಡ್ಸ, ಈಗ ಎಲ್ಲಿಗೆ ಬಂದೇವೆ ಅಂತೇಳಿ ನಿಮ್ಗೆ ಗೊತ್ತಾಗ್ತದ. ಗಾಡೀಲಿ ಇಳಿಲಿಲ್ಲಲ್ಲ, ಮತ್ತು ಹಣ್ಣು ತೊಗೊಂಡಿವಲ್ಲ, ಮತ್ತು ನಡಿ ನಡ್ರಿ ಹೋಗೋಣಂತ. ಹ್ಞೂ ಒಳಗಿಂದ ಹಾಕಿದೇನು ಲಾಕ್? ಹ್ಞೂ ಬಾಪು ಚಾವಿ ಹಾಕನ್ರಿ ಒಳ್ಳೆ. ಇವ ಇದು ನಮ್ಮ ಮಾ ದೊಡ್ಡ ಮಾವರ ಮನೆ ನೋಡ್ರಿ.
ನಾನೇ ಮುಂಜಾನೆ ಇರ್ಬೇಕಿಲ್ಲ ಇರ್ತದ.
ಅವ್ವ
ಇನ್ನ ಈಗ ಹೋದ್ರಲ್ಲ ಗ್ಯಾಸ್ ತುಂಬುಲ್ಕ.
ಯಾರ್ರೀ?
ಇಲ್ಲ, ಇವತ್ತು ಇದು ಮಾಡ್ಯಾರ, ದೇವ್ರಿಗೆ ಹೋಗ್ಯಾರಲ್ಲ, ಅಪ್ಪ ಹೋಗಿ ಬಂದು ಗ್ಯಾಸ್ ತುಂಬ್ಕೊಂಡ್ ಬರ್ತದ.
ಮಮ್ಮಿ ಓಯ್ ಮಮ್ಮಿ
ನಡಿ ಬೋಲ್ ಮಾಡಿ.
ಓ ಓ तोंड होतो का?
ಚಲ್ नहीं चल.
चोर चोर व्हायला लागलं हो उन्हात तोंड.
चल मग.
ಮಮ್ಮಿ ಮಮ್ಮಿ
आमचे सून आली होती का?
मग सुनाला सासूला सवड नाही यायला.
येऊन गेले का?
मग तेव्हा चालते.
सासू मामी मामी आहे मी मामी.
नाही.
सासूला सवड नाही की मामीला चवड नाही.
सवड सवड करून या लागते पण कळायला पाहिजे ना.
मम्मी मम्मी
गणेशाला कळत नाही.
होय खरंच. ಈಕಿನ ಈಕಿ ಕೇಳ್ರಿ, ಈಕಿಗ್ ನಾನೇ ಈಕಿಗೆ ಹೇಳಿದೆ, ಈಕಿಗೆ ಕೂನಿಲ್ಲ.
ಬಂದು ಹೇಳಿಲ್ಲ.
ಇಲ್ಲೇ ಈಕಿಗೆ ಕೂನಿಲ್ರಿ, ನಾ ಈಕಿಗೆ ಹೇಳಿದೆ.
ಎರಡ್ ಸಲ ಎರಡ್ ಮೂರ್ ಸಲ ಫೋನ್ ಹಚ್ಚಿನಿ, ಏನೋ ಅಂದಿಲ್ಲ.
ಮಮ್ಮಿ ಓಯ್
ಮಲ್ಲು ಶುಭಮ್ ಏನೋ ಅಂದಿಲ್ಲ. ಇಬ್ರು ಎರಡ್ ಮೂರ್ ಸಲ ಫೋನ್ ಹಚ್ಚಿದಲ್ಲ
ಏನೂನೇ ಹೇಳಿಲ್ಲ.
ಮಮ್ಮಿ
ಅವ್ರಿಗೆ.
ಏನಪ್ಪು
ಏನೋ ಅಂದಿಲ್ಲ.
ರೋಕಲಿ ಕೊಟ್ಟ.
ಹ್ಮ್ ನಡ್ರಿ.
ಐತೆ ನಾನು ಎರಡ್ ಮೂರ್ ಸಲ
ಮಮ್ಮಿ
ಓ ಓ ಕೇಳು
ಫೋನ್ ಹಚ್ಚಿದ.
ರೋಕಲಿ ಕೊಟ್ಟ.
ಮಂದಮ್. ಹ್ಮ್, ಬರ್ರಿ.
ಶುಭಮ್ನು ಫೋನ್ ಹಚ್ಚಿನಿ, ರೇಣುಕಾಕ ಫೋನ್ ಹಚ್ಚಿನಿ, ಯಾರು ಏನೋ ಅಂದಿಲ್ಲ.
ಚಲ.
ಅಂದ್ರೆ ನಾ ಅವಾಗ
ನಂಗ ದೀಪಕ ಹೇಳ್ರಿ ಮನ.
ಇಕ್ಕಿ ಅನ್ನ ನನಗೆ ಗೊತ್ತ.
ನಂಗೆ ದೀಪಕ್ ಹೇಳನ, ನಾ ಮತ್ತೆ ರೇಖಕ್ಕೂ ಹೇಳ್ದ, ಹಿಂಗತ್ತಲ್ಲ ನಿಂಗೆ ಕೂನದೇನು ಹೋಗಮೇನ ಅಂತೇಳಿ.
ಹ್ಮ್. ನನಗೆ ಗೊತ್ತಿಲ್ಲ ನಾನು.
ನೀವ ಅವಾಗ ಇದು ಆಯ್ತದ.
ಹಾ, ಅದೇ ನಮ್ಮ ಮನೆಗೆ ಬಂದಿದ್ರಲ್ರಿ, ಎಳೆಗೆ ಏನಿದಿಲ್ರಿ ಜಯ ಮಮ್ಮಿ.
ಈಕಿನ ಮದಿಗೆ ಹೋಗಿ ಬಂದಿದ್ರಲ್ಲ, ಯಾರ್ದೇವ?
ಹಾ.
ಅವಾಗೆ ಬ್ಯಾನೆ ಅಲ್ಲತ್ತ ಇದು ಮಾತಾಡಕ್ ಬಂದಾಗೆ ಅಂದಿರಲ್ಲ, ಅದೇ ಗೊತ್ತ ನನ್ಗೆ.
ಹಾ. ಹಾ.
ಅದಾದ್ಮೇಲೆ ಗೊತ್ತಿಲ್ಲ, ಯಾರನ್ನೂ ಭೇಟಿನೇ ಆಗಿಲ್ಲ.
ನಮ್ಮ ಮನೆ ನೀವು ಆತ ಇದು ಜಗಲಿ ಮಾಡ್ಸಕ್ರಿ ಬಂದಿದ್ರಲ್ಲ, ಅವಾಗಂದ್ರಿ ತ್ರಾಸ ಕಮ್ಮಿ ಆಗ್ಯದ, ಯಾನಿಲ್ಲ ಅಂದಾರ ಅಂತೇಳಿ.
ಹಾ, ಅದ್ರ ಮೇಲೆ ಮತ್ ಕೂಡ ತ್ರಾಸ ಆಯ್ತು.
ಈಕಿಂದ ಚನ್ನು ಮಮ್ಮಿ ಮಗಳ ಮದಿ ಇತ್ತಲ್ಲ, ಅಫ್ಜಲ್ಪುರ್ಕ್ ಹೋಗಿರಿತ್ತಲ್ಲ
ಹಾ, ಹೋಗಿದ್ರಿ ನೀವು
ನಡಿ.
ಬಸ್.
ಮದ್ವಿಗ?
ಹೋಗಿದಲ್ಲ.
ಈ
ನಡ್ರಿ ಈ ಕಡೆ ಎಲ್ಲ.
ಈ ಕಾಲ್ಪಂಡ ಆಗದ, ಆ ಕಾಲ್ಪಂಡ ಅದ.
ಕಡೆ ಕುಂದದ.
ಯಾ ಕಡೆ ಬಿ ಅದ, ಈ ಕಡೆ ಹೋಗರಿ ನಡ್ರಿ.
ಬಾ ಈ ಕಾಲ್. ಬಾ ಅದಕ್ಕೇನು.
ನಮ್ಮ ಜಯ ಮಮ್ಮಿ ಬಲ್ಯಾಕ್ ಬಂದೀವ್ರಿ ಸದ್ಯಕ್ಕ ಫ್ರೆಂಡ್ಸ್ ನಾವು. ನಡ್ರಿ, ನಮ್ಮ ಅವ್ರಿಗೆ ಆರಾಮಿದ್ದಿಲ್ರಿ. ಓ ಓ ನಡಿಪ, ಎಲ್ಲ ಹೋಗೋಣ ನಡಿ, ಮನ್ಯಾಗ ಕುಂಡ್ರನ್ ಬಾ.
ರೋಕಲಿ ಕೊಟ್ಟ. ಮಮ್ಮಿ
ಹೊರಗೆ ಹೋಗ್ಬೇಡ್ರ, ಬರ್ರಿ ಒಳಗೆ ಹೋಗೋಣ.
ಮಮ್ಮಿ.